ಎಸ್, ಇತ್ತೀಚಿನ ದಿನಗಳಲ್ಲಿ ಈ ಕಾಮುಕರ ಅಟ್ಟಹಾಸ ಇದೆಯಲ್ಲ, ನಿಜವಾಗ್ಲೂ ಕೂಡ ಕ್ಷಣ ಕ್ಷಣಕ್ಕೂ ಕೂಡ ಜಾಸ್ತಿ ಹೋಗ್ತಾ ಇದೆ. Bengaluru ಅಂತಂದಾಗ ಬಹಳಷ್ಟು ಸೇಫ್ ಸಿಟಿ ಅಪ್ಪ, ಬಹಳಷ್ಟು ಕ್ಲೀನ್ ಆಗಿರುವಂಥ ಸಿಟಿ, IT hub city ಅಂತ ನಾವು ಕರಿತೀವಿ. ಆದ್ರೆ ಈಗ Bengaluru ನಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಒಂದು ಕಡೆ ಈ ವಿಕಲಚೇತನ ಯುವತಿ ಮೇಲೆ ಕಾಮುಕನ ಕಣ್ಣು ಬಿದ್ದಿದೆಯಲ್ಲ, ನಿಜವಾಗ್ಲೂ ಕೂಡ ನಾಚಿಕೆ ಪಡುವಂತ ಸಂಗತಿ ಇದು, ನಾಚಿಕೆ ಪಡುವಂತ ಸಂಗತಿ, ಇಡೀ ಸಮಾಜವೇ ಒಂದು ಕಡೆ ತಲೆ ತಗ್ಗಿಸುವಂತಹ ಸಂಗತಿ. ಎಸ್, Bengaluru ನಲ್ಲಿ ಕಾಮುಕನ ಅಟ್ಟಹಾಸ ಒಂದು ಕಡೆ ಜಾಸ್ತಿ ಆಗಿದೆ. ಸೊ ವಿಕಲಚೇತನ ಯುವತಿ ಮೇಲೆ ಕಾಮುಕನ ಕಣ್ಣು ನೋಡಿ, ಕಾಲು ಸ್ವಾಧೀನ ಇದೆ ಒಂದ್ ಕಡೆ ಯುವತಿ, ಒಂದ್ ಕಡೆ ಕಾಮುಕನ ಕಣ್ಣಿಗೆ ಬಲಿಯಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ವಿಘ್ನೇಶ್ ಎಂಬಾತನಿಂದ ಯುವತಿ ಮೇಲೆ ಅತ್ಯಾಚಾರಕ್ಕೆ ಒಂದಿಷ್ಟು ಯತ್ನ ಮಾಡಿದ್ದಾನೆ. ಮಾತು ಬರಲ್ಲ, ಕೈಕಾಲಿಲ್ಲ. ಸೊ ಅಂತ ಯುವತಿ ಮೇಲೆ ತನ್ನ ಕಾಮುಕನ ಕಣ್ಣು. ನಿಜವಾಗ್ಲೂ ಕೂಡ ಎಂಥ ಪರಿಸ್ಥಿತಿಯಲ್ಲಿ, ಎಂಥ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಂದ್ರೆ ಹೇಳಕ್ಕಾಗ್ತಾ ಇಲ್ಲ. ನೋಡಿ, ವಿಘ್ನೇಶ್ ಎಂಬಾತ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವೂ ಕೂಡ ಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾನೆ ಅನ್ಕೋತೀನಿ ಅವನು. ನೋಡಿ, ವಿಕಲಚೇತನ ಯುವತಿ ಕಣ್ರಿ, ವಿಕಲಚೇತನ ಯುವತಿ ಮೇಲೆ ಒಂದ್ ಕಡೆ ಕಾಮುಕನ ಕಣ್ಣು. ಯಾವಾಗ ಈ ವಿಷಯ ಗೊತ್ತಾಗುತ್ತೆ, ಅದೇ ಸಂದರ್ಭದಲ್ಲಿ ಪ್ರಮುಖವಾಗಿ ಸ್ಥಳೀಯರು ನಾಯಿಗೆ ಬಡ್ದಂಗೆ ಬಡಿದ್ಬಿಟ್ಟು ಒಂದ್ ಕಡೆ ಪೊಲೀಸ ಅಧಿಕಾರಿಗಳಿಗೆ ಒಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ. ನಿಜವಾಗ್ಲೂ ಕೂಡ ಇಂಥವರನ್ನ ಕಾಲ್ ಮುರಿಬೇಕು, ಇಂಥವರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಆಡುಗಡೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ, ಪೊಲೀಸರು ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ. ಸೊ ಯಾವಾಗ ನೋಡಿ ಗಮನಿಸ್ತಾ ಹೋದಾಗ ಮಾತು ಬಾರದ, ಕಾಲು ಸ್ವಾಧೀನವಿಲ್ಲದಂತ ಯುವತಿ ಮೇಲೆ ಕಾಮುಕನ ಕಣ್ಣು ಇದು. ಮಾತು ಬರಲ್ಲ, ಒಂದ್ ಕಡೆ ಕಿವಿ ಕೇಳಿಸಲ್ಲ, ಮಾತಾಡೋಕೆ ಬರಲ್ಲ, ಕಾಲಿಲ್ಲ ಒಂದು ಕಡೆ, ಎಲ್ಲವೂ ಕೂಡ ಸ್ವಾಧೀನವಿಲ್ಲ ರೀ ಯುವತಿಗೆ. ಸೊ ಅಂತವ ಯುವತಿ ಮೇಲೆ ಒಂದು ಕಡೆ ತನ್ನ ಕಾಮವನ್ನ ತೀರಿಸೋದಕ್ಕೆ ಹೋಗಿದ್ನ ಇವನು. ನಾಚಿಕೆ ಆಗಲ್ವಾ ಇವನಿಗೆ? ಇವ್ರ ಮನೆಯಲ್ಲಿ ಯಾರೂ ಕೂಡ ಇಲ್ವಾ ಹಾಗಾದ್ರೆ? ಅಕ್ಕ ತಂಗಿ ಯಾರೂ ಕೂಡ ಇಲ್ವಾ ರೀ? ಏನ್ರಿ ಇವರೆಲ್ಲ? ಮನೆಯಲ್ಲಿ ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ಅತ್ಯಾಚಾರಕ್ಕೆ ಯತ್ನಿಸಿದಂತಹ ವಿಘ್ನೇಶ್, ಯುವತಿಯನ್ನ ಮನೆಯಲ್ಲಿ ಬಿಟ್ಟು ಮದುವೆಗೆ ಹೋಗಿದ್ದಂತ ಕುಟುಂಬ. ಸೊ ಈಗ ಅಕ್ಕದ ಪಕ್ಕದ ಮನೆಯಲ್ಲಿ ನಾವು ಏನಾದರೂ ಕೂಡ ಒಂದು ಕಡೆ ಮನೆಯಲ್ಲಿ ಒಬ್ಬರನ್ನೇ ಬಿಟ್ಟು ಹೋಗುವಂತ ಪರಿಸ್ಥಿತಿ ಇದ್ರೆ ಬಹಳಷ್ಟು ಒಂದ್ ಕಡೆ ಹಿಂದೆ ಮುಂದೆ ಯೋಚನೆ ಮಾಡಬೇಕಾದಂತಹ ಸಂಗತಿ ಇದೀಗ ನಿರ್ಮಾಣ ಆಗ್ತಾ ಇದೆ. ನೋಡಿ ಎಂಥ ಪರಿಸ್ಥಿತಿ ಬಂದೋಗ್ಬಿಟ್ಟಿದೆ ಅಂತಂದ್ರೆ, ಮಕ್ಕಳನ್ನ ನಾವು ಮನೆಯಲ್ಲಿ ಒಬ್ಬರನ್ನೇ ಬಿಟ್ಟು ಹೋಗುವಂತ ಪರಿಸ್ಥಿತಿ ಇಲ್ಲ ಈಗ. ಯಾರನ್ನ ಕೂಡ ನಂಬುವ ಹಾಗಿಲ್ಲ ಈಗ. ಯುವತಿಯನ್ನ ಒಂದು ಕಡೆ ಮನೆಯಲ್ಲಿ ಬಿಟ್ಟು ಮದುವೆಗೆ ಹೋಗಿರ್ತಾರೆ ಕುಟುಂಬಸ್ಥರು. ಒಂದ್ ಕಡೆ ಮದುವೆ ಇರುತ್ತೆ, ಆ ಮದುವೆಗೆ ಎಲ್ಲಪ್ಪ ಇವಳನ್ನ ಕರ್ಕೊಂಡು ಹೋಗೋದು, ಕೈಕಾಲಿಲ್ಲ, ಒಂದ್ ಕಡೆ ಮಾತು ಬರೋದಿಲ್ಲ ಅನ್ನುವಂಥ ಕಾರಣದಿಂದಾಗಿ ಮನೆಯಲ್ಲೇ ಒಂದಿಷ್ಟು ಆರೈಕೆ ಮಾಡ್ತಾ ಇರುತ್ತೆ ಕುಟುಂಬ. ಈಗ ಮದುವೆ ಇದೆ ಅನ್ನುವಂಥ ಕಾರಣದಿಂದಾಗಿ ಮದುವೆಗೆ ಹೋಗಿರ್ತಾರೆ ಮನೆಯಲ್ಲಿ ಬಿಟ್ಟು. ಇದನ್ನೇ ಗಮನಿಸಿದಂತ ಈ ವಿಘ್ನೇಶ ಒಂದು ಕಡೆ ಹೆಸರು ನೋಡಿ ಹಿಂಗಿಟ್ಕೊಂಡಿದ್ದಾನೆ, ಹೆಸರು ನೋಡಿ, ವಿಘ್ನೇಶ, ಎಲ್ಲವೂ ಕೂಡ ವಿಘ್ನ ವಿನಾಯಕ. ನಾವು ವಿನಾಯಕನನ್ನ ಏನ್ ಹೇಳ್ತೀವಿ? ಸಂಪೂರ್ಣವಾಗಿ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಯಾರನ್ನ ನಂಬೋದು, ಯಾರನ್ನ ಬಿಡೋದ್ರಿ ಸ್ವಾಮಿ? ನೀನು ಗಾಂಜಾ ನಶೆಯಲ್ಲಿದ್ದಂಥ ಆರೋಪಿ ಮನೆಗೆ ನುಗ್ಗಿದ್ದಾನೆ ಅಂತಂದ್ರೆ ಹೊಟ್ಟೆಗೆ ಏನಾದ್ರೂ ತಿಂತಾನೇನ್ರಿ? ಮುಂದೆ ಹೊಟ್ಟೆ ಮುಂದೆ ಏನಾದ್ರೂ ಇಟ್ಟಿದ್ರೆ ತಿಂತಾನ ಇವನು? ಹಾಗಾದ್ರೆ ಮುಖದ ಮೇಲೆ ಇಟ್ರೆ ಗಾಂಜಾ ನಶೆಯಲ್ಲಿ ಮನೆಯಲ್ಲಿ ಹೋಗಿದ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ನೋಡಿ, ಈ ವೇಳೆ ತಾಯಿ ಮನೆಗೆ ಬಂದಂತ ಸಂದರ್ಭದಲ್ಲಿ ಆರೋಪಿ ಕೃತ್ಯ ಒಂದ್ ಕಡೆ ಬಯಲಾಗ್ಬಿಟ್ಟಿದೆ. ಎಸ್ಕೇಪ್ ಆಗೋದಕ್ಕೆ ಒಂದಿಷ್ಟು ಪ್ರಯತ್ನವನ್ನ ಮಾಡಿದ್ದಾನೆ ವಿಘ್ನೇಶ್ನನ್ನ. ಅಲ್ಲೇ ಸ್ಥಳೀಯರು ಹಿಡಿದು ಒಂದು ಕಡೆ ಕೈಕಾಲು ಕಟ್ಟಿದ್ದಾರೆ, ಕೈಕಾಲು ಕಟ್ಟಿ ಥಳಿಸಿದ್ದಾರೆ ಅವನ್ನ, ನಾಯಿಗೆ ಬಡ್ದಂಗೆ ಬಡಿದಿದ್ದಾರೆ. ನಿಜವಾಗ್ಲೂ ಕೂಡ ಬಡಿಲೇಬೇಕಾಗಿತ್ತು ಅವನ್ನ. ಈ ರೀತಿಯಾಗಿ ಒಂದ್ ಕಡೆ ವ್ಯವಸ್ಥೆ ಆಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ತಾ ಇದೆ. ಮಕ್ಕಳು, ನಮ್ಮ ಮಕ್ಕಳಿಗೆ ನಾವೇ ಜವಾಬ್ದಾರ ಆಗುವಂತ ಪರಿಸ್ಥಿತಿ ಇದೆ ಈಗ. ಅವ್ರು ಕಾಯ್ತಾರೆ, ಇವ್ರು ಕಾಯ್ತಾರೆ, ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ, ನಮ್ಮ ಸಮಾಜದಲ್ಲಿ ನಾವು ಚೆನ್ನಾಗಿ ಬದುಕ್ತಾ ಇದ್ದೀವಿ ಅಂತಂದ್ರೂ ಕೂಡ ಬಿಡೋದಿಲ್ಲ. ನೋಡಿ, ಒಂದ್ ಕಡೆ ಕುಟುಂಬ ಮದುವೆಗೆ ಹೋಗಿ ಬರೋಷ್ಟೆಲ್ಲ ಇಷ್ಟೆಲ್ಲವೂ ಕೂಡ ಕರ್ಮಕಾಂಡ ಒಂದ್ ಕಡೆ. ಪ್ರಮುಖವಾಗಿ ವಿಘ್ನೇಶ್ನನ್ನ ಸುಮ್ಮನೆ ಸ್ಥಳೀಯ ಪೊಲೀಸರು ಹೊಡೆದ ಕಡೆ ಒಂದ್ ಕಡೆ ಅವನನ್ನ ಹೊಡೆದು ಅದಾದ ನಂತರ ಸ್ಥಳೀಯ ಪೊಲೀಸರನ್ನ ಒಪ್ಪಿಸುವಂತ ಕೆಲಸ ಮಾಡಿದಾರಲ್ಲ. ನರ ಕಟ್ ಮಾಡ್ಬೇಕಿಂತವ್ರಲ್ಲನ್ನ, ನರ ಕಟ್ ಮಾಡ್ದಾಗ ಗೊತ್ತಾಗುತ್ತೆ ಏನು ಏನ್ ಕತೆ ಅನ್ನುವಂಥದ್ದು. ಎಸ್, ನಾವು ವಿಶೇಷ ಚೇತನ ಯುವತಿ ಮೇಲೆ ಅತ್ಯಾಚಾರಕ್ಕೆ ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನ ಆಡುಗೋಡಿ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ. ವಿಘ್ನೇಶ್ ಅಲಿಯಾಸ್ ದಾಡು ಎಂಬಾತನಿಂದ ಕೃತ್ಯ. ಆರೋಪಿಯನ್ನ ಹಿಡಿದು ಸ್ಥಳೀಯರು ಒಂದ್ ಕಡೆ ಥಳಿಸಿದ್ದಾರೆ. ಯಾವಾಗ ಥಳಿಸಿದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಒಪ್ಪಿಸಿರುವಂತಹ ಸ್ಥಳೀಯರು ಮನೆಯಲ್ಲಿ ಯಾರೂ ಇಲ್ಲದಂತಹ ಸಂದರ್ಭದಲ್ಲಿ ಅತ್ಯಾಚಾರಕ್ಕೆ ಯತ್ನ ಮಾಡಿದಾನಂತೆ, ಪ್ರಯತ್ನವನ್ನ ಮಾಡಿದ್ದಾನೆ ಅನ್ನುವಂತ ಒಂದು ಆರೋಪ. ಮಾತು ಬರ್ತಾ ಇಲ್ಲ, ಕಿವಿ ಕೇಳೋದಿಲ್ಲ, ಕೈಕಾಲಿಲ್ಲ ಯುವತಿ, ಒಂದ್ ಕಡೆ ಕುಟುಂಬ ಸಾಕ್ತಾ ಇದೆ. ಸೊ ಇದನ್ನ ಒಂದ್ ಕಡೆ ಗಮನಿಸಿದಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಮನೆಯಲ್ಲಿ ಯಾರೂ ಇಲ್ಲ. ಸೊ ಇದನ್ನೇ ಒಂದು ಕಡೆ ಬಂಡವಾಳ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಮುಖ ನೋಡಿ ಹೆಂಗಿದೆ. ಇಂಥವ್ರಿಗೆಲ್ಲ ಸುಮ್ ಸುಮ್ಮನೆ ಬಿಡಕ್ಕೆ ಹೋಗಬಾರ್ದು ಇಂಥವ್ರನ್ನ. ಇವರು ನಿಜವಾಗ್ಲೂ ಕೂಡ ಸಮಾಜಘಾತುಕರು. ಇವರು ಸಮಾಜಕ್ಕೆ ಏನ್ ಸಂದೇಶ ಕೊಡಕ್ ಹೋಗ್ತಾರೆ ಹೇಳಿ? ಸೊ ನಾಳೆ ದಿನದಲ್ಲಿ ಇವತ್ತು ಇಲ್ಲೇ ಆಯ್ತಪ್ಪ, ನಾಳೆ ಬೇರೆ ಕಡೆ ಕೂಡ ಆಗ್ಬಹುದು. ಗಾಂಜಾ ನಶೆಯಲ್ಲಿ ಬಂದೆ, ಆ ನಶೆಯಲ್ಲಿ ಬಂದೆ, ಹೊಟ್ಟೆಗೆ ಏನ್ರಿ ತಿಂತಾರೆ ಇವರು? ಹಾಗಾದ್ರೆ ಅವಿವೇಕಿಗಳು ಇಂಥವ್ರಲ್ಲ. ಮನೆಗೆ ನಿಜವಾಗ್ಲೂ ಕೂಡ ಇಂಥ ಮಕ್ಕಳು ಹುಟ್ಟೋಕ್ಕಿಂತ ಅಲ್ಲೇ ಸತ್ರ ಎಷ್ಟೋ ಒಳ್ಳೇದಂತ ಅನ್ಕೋತೀವಿ ನಾವು. ನೋಡಿ, ಈಗ ಇವನಿಂದ ಇಡೀ ಒಂದು ಕಡೆ ಅವರ ತಂದೆ ತಾಯಿಗೆಲ್ರಿಗೂ ಕೂಡ ನನ್ನ ಮಗ ಹಿಂಗೆ ಮಾಡಿಬಿಟ್ಟ, ನನ್ನ ಮಗ ಹಿಂಗೆ ಮಾಡಿಬಿಟ್ಟ ಅನ್ನುವಂಥದ್ದು. ಮತ್ತೊಂದು ಕಡೆ ಸ್ಥಳೀಯರು ಯಾವ ರೀತಿಯಾಗಿ ಥಳಿಸಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಅವನನ್ನು ಕಾಲ್ ಕಟ್ಟಿ ಥಳಿಸಿದ್ದಾರೆ. ನೋಡಿ, ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ. ಈ ರೀತಿಯಾಗಿ ಮಾಡಿದ್ರೆ ಅವನನ್ನ ತಲೆ ಬಡಿಬೇಕಾಗಿತ್ತು ಅಲ್ಲೇ. ಈ ರೀತಿಯಾಗಿ ಮಾಡ್ತಾ ಇದ್ದಾನೆ, ಈ ರೀತಿಯಾಗಿ ಇವನ ಮೇಲೆ ಆರೋಪ ಕೇಳಿ ಬಂದಿದೆ ಅಂತಂದ್ರೆ.
ಯಾವಾಗ ಆಡುಗಡೆ ಪೊಲೀಸರಿಗೆ ಒಂದ್ ಕಡೆ ಒಪ್ಪಿಸಿದಾರೋ, ಸೊ ಸುಮ್ಮನೆ ಕೂತಿದ್ದಾರೆ ಸ್ಥಳೀಯರು. ಈ ರೀತಿಯಾಗಿ ಕೃತ್ಯಗಳನ್ನ ಬಯಲಾಗ್ತಾ ಇದೆ. ನಾವು ಹೇಳ್ಬಿಡ್ತೀವಿ, ಹೆಣ್ಮಕ್ಳಿಗೆ ಬಹಳಷ್ಟು ಸೇಫ್ ಪಾಪ ಬೆಂಗಳೂರು, ಬಹಳಷ್ಟು ಸೇಫ್ ಆಗಿದೆ, ಏನೂ ಕೂಡ ಆಗೋದಿಲ್ಲ, ನಾವೆಲ್ಲರೂ ಕೂಡ ನಂಬ್ಕೊಳ್ತೀವಿ. ಆದ್ರೆ ಎಲ್ರಿ ಸ್ವಾಮಿ, ಎಲ್ಲಿ ಸೇಫ್ ಇದೆ ಹಾಗೆ ಹೇಳಿ? ಹೋಗೋ ಬರೋ ರೋಡ್ಗಳಲ್ಲಿ ಒಂದಿಷ್ಟು ಈ ಪುಂಡರ ಹಾವಳಿ ಅಂತೂ ಜಾಸ್ತಿ ಆಗೋಗ್ಬಿಟ್ಟಿದೆ. ಬೈಕ್ ಮೇಲೆ ಬರುವಂಥ ಪುಂಡರು ಒಂದ್ ಕಡೆ ಹಾವಳಿ ನೋಡಬೇಕು ನೀವು. ಯಾರಾದ್ರೂ ಒಂಟಿ ಹೆಣ್ಣು ಹೋಗ್ತಾ ಇತ್ತು ಅಂತಂದ್ರೆ, ಒಂಟಿ ಯುವತಿ, ಒಂಟಿನೋ ಹೆಣ್ಮಗಳು ಯಾರಾದ್ರೂ ಹೋಗ್ತಾ ಇದ್ರೆ ಸಾಕು, ಚುಡಾಯಿಸುವಂತ ಕೆಲಸ ಮಾಡ್ತಾರೆ. ಬೇರೆ ಬೇರೆ ವರ್ಡ್ಸ್ಗಳಲ್ಲಿ ಮಾತಾಡ್ತಾರೆ, ಬೇರೆ ಬೇರೆ ಭಾಷೆಗಳಲ್ಲಿ ಮಾತಾಡ್ತಾರೆ. ಎಲ್ಲವೂ ಕೂಡ ನಾಚಿಕೆ ಮಾನ ಮರ್ಯಾದೆ ಬಿಟ್ಬಿಟ್ಟು ಇವರು ಎಲ್ಲರೂ ಕೂಡ ಬದುಕುವಂತ ಕೆಲಸ ಆಗ್ತಾ ಇದೆ. ಇಂಥ ಪುಡಿ ರೌಡಿಗಳು ಇದ್ದು ಇಂಥವ್ರಿಗೆಲ್ಲ ಸುಮ್ಮನೆ ಬಿಡಬಾರ್ದು. ಪೊಲೀಸರು ಏನು ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದೇನ್ ಮಾಡ್ತಾರೋ ನೋಡೋಣ ಮುಂದೆ ಏನಾಗುತ್ತೋ ಏನ್ ಕತೆನೋ ಈ ವಿಘ್ನೇಶ್ ಅಲಿಯಾಸ್ ದಾಡೂನ್ ಕತೆ.